ಹಾಯ್ ಹಲೋ ನಮಸ್ತೆ, welcome back to Nammuravisheshagalu. ಇದೇನಪ್ಪ ಇದು ಈಡು ಉರ್ದಂಗೆ ಉರಿತಾ ಇದೆ ಅಂತ ಅನ್ಕೊತಾ ಇದ್ದೀರಾ? ಇದು ಎಲ್ಲ ನಮ್ಮ ಹೊಲದಲ್ಲಿ ಗೇಮೆ ಆದ ತಕ್ಷಣ ಎಲ್ಲ ಈ ಥರ ಕ್ಲೀನ್ ಮಾಡಿಬಿಟ್ಟು ಕಸ ಕಡ್ಡಿ ಎಲ್ಲ ಒಂದು ಹತ್ರ ಹಾಕ್ಬಿಟ್ಟು ಬೆಂಕಿ ಇಕ್ಕಿದ್ದೀನಿ. ಈಗ ನಾನು ನೆಕ್ಸ್ಟ್ ಮಾಡ್ತಾ ಇರೋ ಕ್ರಾಪ್ ಏನಂತ ಅಂತಂದರೆ ಕ್ರಾಸ್, ಹತ್ತಿ ಕ್ರಾಸ್. ಹತ್ತಿ ಕ್ರಾಸ್ನ ಸೋಯಿಂಗ್ ಮಾಡ್ತಾ ಇದ್ದೀನಿ, ಹತ್ತಿ ಬೀಜನ. ಸೊ ಅದಕ್ಕೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೆಡಿ ಮಾಡಿ ಇಟ್ಕೊಂಡು ಈಗೆಲ್ಲ ಕ್ಲೀನಿಂಗ್ ಆಗಿದ ತಕ್ಷಣ ಲ್ಯಾಟ್ರಲ್ ಎಳೆದ್ಬಿಟ್ಟು ಲ್ಯಾಟ್ರಲ್ ಎಳಿತಾ ಇದ್ದೇವೆ. ಇದು ಲ್ಯಾಟ್ರಲ್ ಎಳೆದ್ಬಿಟ್ಟು ನೀಟಾಗಿ ಸಾಲು ಸಾಲೂ ಬೀಜ ಮಾಮೂಲಿ ಹೋಲ್ ಹೋಲಿಂದ ಹೋಲಿಗೆ ನೀರು ಡ್ರಾಪ್ ಆಗುತ್ತಲ್ವ, ಹೋಲಿಂದ ಹೋಲಿಗೆ ಬೀಜ ಹುರ್ಕೊಂಡು ಮತ್ತೆ ಒಂದು ಸೆಂಟ್ರಿಗೂ ಒಂದು ಬೀಜ ಊರ್ತೀವಿ. ಇವರು ನಮ್ಮ ಇಂಜಿನಿಯರಿಂಗು ಇಂಜಿನಿಯರು. ಇವರು ತುಂಬ ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಡ್ರಿಪ್ ಮಾಡೋದಕ್ಕೆಲ್ಲ. ಇವರೇ ನಮ್ಮ ಇಂಜಿನಿಯರು. ಪ್ಲ್ಯಾನ್ ಹೇಳೋದಲ್ಲದೆ ಅದ್ರ ಜೊತೆ ಬಂದು ನಮ್ಮ ಜೊತೆ ನಿಂತು ಕೆಲಸ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ತುಂಬ thanks. ಹ್ಞೂ ಡ್ರಿಪ್ ಎಲ್ಲ ಎಳೆದ್ಮೇಲೆ ಈ ಥರ ರೆಡಿಯಾಗಿದೆ ಪ್ಲ್ಯಾಟು. ಬೀಜ ಊರ್ತಾ ಇದ್ದೀವಿ. ಇಲ್ಲಿ ಒಂದು ಮಾಮೂಲಿ ಯಾವುದೇ ಒಂದು ಬೆಳೆನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈ ಥರ ಪೂಜೆ ಮಾಡಿಬಿಟ್ಟು ಆ ಬೆಳೆಗೆ ಒಂದು ಬೀಜನ ಸಾಯಿಂಗ್ ಮಾಡ್ತೀವಿ. ನಮ್ಮ ಸಂಪ್ರದಾಯ ಅದು. ಮತ್ತು ಪೂಜೆ ಮಾಡೋದ್ರ ಮುಖಾಂತರ ಮತ್ತೆ ಒಂದು ಬೆಳೆ ಯಾವುದೇ ಇಡಬೇಕಾದ್ರೂ ನಮ್ಮ ರೈತರು ಪೂಜೆ ಮಾಡಿಬಿಟ್ಟು ಹಾಲು ತುಪ್ಪನ ಭೂಮಿಗೆ ಬಿಟ್ಟು ಬೀಜನ ನೆಡಬೇಕು ಅಂತ ಕೇಳ್ಕೊತೀನಿ. ಯಾಕೆ ಅಂತ ಅಂದರೆ ಅದೊಂದು ಸಂಪ್ರದಾಯ. ಆ ಪೂಜೆ ಮಾಡಿಬಿಟ್ಟು ಬೀಜ ನೆಟ್ಟು ನಮ್ಮ ಇಷ್ಟಾರ್ಥ ದೈವ ಮತ್ತು ನಮ್ಮ ಮನೆ ದೇವರು ಎಲ್ಲ ದೇವರನ್ನು ನೆನೆಸ್ತಾ ಪ್ರಾರ್ಥಿಸುತ್ತಾ ಪೂಜೆ ಮಾಡಿ ಭಕ್ತಿಯಿಂದ ನೆನೆಸ್ಕೊಂಡು ದೇವ್ರನ್ನ ಸಾಯಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಎಲ್ಲರೂ ರೈತರು ಅಷ್ಟೇ ಭೂಮಿ ತಾಯಿಗೆ ನಾವು ಶರಣಾಗಿ ಭಕ್ತಿಯಿಂದ ತಾಯಿನ ಕೇಳ್ಕೋಬೇಕು. ಒಂದೇ ತಾಯಿ ನಮ್ಮ ಬೆಳೆನ ನೀಟಾಗಿ ಕೊಡ್ತಾಳೆ, ಖಂಡಿತ ಕೊಟ್ಟೇ ಕೊಡ್ತಾಳೆ. ಸೊ ನಾವು ನಮ್ಮ ಒಂದು ಕಷ್ಟನ ತೋರಿಸ್ಬೇಕಷ್ಟೇ ಭೂಮಿ ತಾಯಿಗೆ. ನಮ್ಮ ಕಷ್ಟ ನೋಡಿ ನಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಖಂಡಿತ ಕೊಟ್ಟೇ ಕೊಡ್ತಾಳೆ. ಹತ್ತಿ ಬೆಳೆಯ ಎಲ್ಲ ಇನ್ಫಾರ್ಮೇಷನ್ನು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ನಮ್ಮ ರೈತ ಬಾಂಧವರು ದಯವಿಟ್ಟು ಫಾಲೋ ಮಾಡಿ, ನಮ್ಮನ್ನು ಈ ಚಾನಲ್ನ ನೋಡ್ತಾ ಇರಿ, ಫಾಲೋ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಮ್ಮ ನಾವು ಮಾಡೋ ವಿಡಿಯೋ ಎಲ್ಲ ನೋಟಿಫಿಕೇಷನ್ನು ಬರ್ತೈತೆ. ಹತ್ತಿ ಬೆಳೆಯ ಪ್ರತಿಯೊಂದು ಇನ್ಫಾರ್ಮೇಷನ್ನು ನಾನು ಇದರಲ್ಲಿ ಕೊಡ್ತೀನಿ. ಇದು ನನ್ನ ಫಸ್ಟ್ನೇ ವಿಡಿಯೋ ಆಗಿರುತ್ತೆ. ಹತ್ತಿ ಹತ್ತಿ ಬೆಳೆಯ ಎಲ್ಲ ಇನ್ಫಾರ್ಮೇಷನ್ನು ಇದರಲ್ಲಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ನೋಡ್ತಾ ಇರಿ. ಖಂಡಿತ ನಿಮಗೆ ಒಂದು ಇನ್ಫಾರ್ಮೇಷನ್ನ ಕೊಡ್ತೀನಿ. ಯಾವಾಗ ಏನು ಮಾಡಬೇಕು, ಯಾವಾಗ ಯಾವ ಸ್ಪ್ರೇ ಮಾಡಬೇಕು, ಪ್ರತಿಯೊಂದು ಸ್ಪ್ರೇ, ಗೊಬ್ಬರ ಎಲ್ಲದರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಅದಕ್ಕಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಿರ್ತೀನಿ. ಇವರು ನಮ್ಮಮ್ಮ ನಮ್ಮಮ್ಮ ಭಕ್ತಿಯಿಂದ ಪೂಜೆ ಮಾಡಿ ಶ್ರದ್ಧೆಯಿಂದ ಭೂಮಿ ತಾಯಿನ ಕೇಳ್ಕೊತಾ ಇದ್ದಾರೆ. ನಮ್ಮ ಬೆಳೆ ಚೆನ್ನಾಗಿ ಬರಲಿ ಅಂತ ಕೇಳ್ಕೊತಾ ಪೂಜೆನ ಮಾಡ್ತಾ ಇದ್ದಾರೆ ಅವರು. ನಮ್ಮ ಮಕ್ಕಳು ಮಾಡೋ ಪ್ರತಿಯೊಂದು ಕೆಲಸನೂ ಚೆನ್ನಾಗಿ ಸಕ್ಸಸ್ ಆಗಲಿ ಅಂತ ದೇವ್ರನ್ನ ಯಾವಾಗಲೂ ಕೇಳ್ಕೊಳ್ತಾ ಇರ್ತಾರೆ ನಮ್ಮಮ್ಮ.
ಮುಂಚೆ ನಂದು
ನಮ್ಮಮ್ಮ ಕೇಳೋದ್ರ ಜೊತೆ ಪ್ರತಿಯೊಬ್ಬ ರೈತನೂ ಅಷ್ಟೇ, ತನ್ನ ಎಂಥ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡೋನೋಗೂ ಈಗೋ, ಯಾವುದೇ ಒಂದು ಆಫೀಸಲ್ಲಿ ಕೆಲಸ ಮಾಡೋನಿಗೂ ಈಗೋ ಇರುತ್ತೆ. ಆದರೆ ಯಾವುದೇ ಒಬ್ಬ ರೈತನಿಗೂ ಒಂದು ಈಗೋ ಅನ್ನೋದೇ ಇಲ್ಲ, ಈಗೋ ಅನ್ನೋ ವಿಚಾರನೇ ಇಲ್ಲ. ಭೂಮಿ ತಾಯಿಗೆ ತಲೆ ಬಾಗಿ ಭಕ್ತಿ ಶ್ರದ್ಧೆಯಿಂದ ಕೆಲಸ ಮಾಡಿ ದುಡಿತಾರೆ. ಸೊ ಅದಕ್ಕೆ ದೇವರು ತಕ್ಕ ಪ್ರತಿಫಲ ಕೊಡಲ್ಲ. ಸೊ ನಮ್ಮ ನಂಬಿಕೆ ಕೊಟ್ಟೆ ಕೊಡ್ತಾರೆ ಅಂತ ಒಂದು ನಂಬಿಕೆ.
ದೋಸ್ತ ಲೆಟ್ರ್ ನೆಟ್ಟಗೆ ಮಾಡಿ ಎಲ್ಲಿದ್ದೆ ಉಂಟು.
ಸೊ ಹಂಗಾಗಿ ಭೂಮಿ ತಾಯಿಗೆ ಬಾಗಿ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ ಕಷ್ಟಪಟ್ಟು ನಮ್ಮ ಕಷ್ಟಕ್ಕೆ ಪ್ರತಿಫಲ ಕೊಡು ಅಂತ ಕೇಳ್ಕೊತ ಪೂಜೆ ಮಾಡ್ತಾ ಹತ್ತಿ ಬೀಜನ ಸೋಯಿಂಗ್ ಮಾಡಿ ನಾವು ಈಗ ಬೀಜನ ಸೋಯಿಂಗ್ ಸ್ಟಾರ್ಟ್ ಮಾಡ್ತೀನಿ ನಾನು. ಫಸ್ಟ್ ನಾನೇ ಇದು ಮಾಡಿ ಮಾಡ್ತಾಯಿದ್ದೀನಿ. ಬೀಜ ಊರು ಆದಮೇಲೆ ಇದು ಬೀಜನ ಹೋಲಿಂದ ಹೋಲಿಗೆ ಒಂದು ಅಡಿ ಬರ್ತೈತೆ ಡಿಸ್ಟೆನ್ಸು. ಆ ಹೋಲಿಂದ ಹೋಲಿಗೆ ಒಂದೊಂದು ಬೀಜ ಇಕ್ಕೋದ್ರ ಜೊತೆ ಮತ್ತು ಸೆಂಟ್ರಿಗೆ ಒಂದು ಗೇಣಿಗೆ ಒಂದೊಂದು ಬೀಜ ಇಡೋದು ಇದು. ಯಾಕೆ ಅಂತ ಅಂದರೆ ಈ ಇದರಲ್ಲಿ ಗಂಡು ಗಿಡ ಬಂದಿರುತ್ತೆ, ಅದನ್ನು ಕಿತ್ತಾಗ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ ಅಂತ ಹಂಗೆ ಹತ್ತತ್ರ ಇಡ್ತೀವಿ. ಸೊ ತಿನ್ನಿಂಗ್, ಇದನ್ನು ತಿನ್ನಿಂಗ್ ಪ್ರೊಸೆಸ್ ಅಂತಾರೆ. ಅವನ್ ಲಾಸ್ಟಿಗೆ ಗಂಡು ಗಿಡ ಇದರಲ್ಲಿ ಬಂದಾಗ ಅವನ್ನ ಕೀಳಬೇಕು, ಅದನ್ನು ತಿನ್ನಿಂಗ್ ಪ್ರೊಸೆಸ್ ಅಂತಾರೆ. ಆ ತಿನ್ನಿಂಗ್ ಪ್ರೊಸೆಸ್ಸಲ್ಲಿ ಎಣ್ಣೆ ಹೆಣ್ಣು ಗಿಡ ಅಕ್ಕಪಕ್ಕ ಹತ್ತತ್ರ ಇದ್ದರೆ ಆ ಗಿಡನ ತೆಗೆದ್ಬಿಟ್ಟು ಮಿನಿಮಮ್ ಒಂದೊಂದು ಅಡಿಗೆ ಡಿಫ್ರೆನ್ಸ್ ಇರೋ ಥರ ಇಕ್ಕೋಬೇಕು ಗಿಡನ. ಬೀಜ ಮಾತ್ರ ಸಾಯಿಂಗು ಒಂದೊಂದು ಎಕ್ಸ್ಟ್ರಾನೇ ಇರಲಿ, ಯಾಕಂದರೆ ಗಂಡು ಗಿಡ ಗಂಡು ಬೀಜ ಜಾಸ್ತಿ ಇರುತ್ತೆ ಇದರಲ್ಲಿ. ಸೊ ಹಂಗಾಗಿ ಆ ಥರ ಸಾಯಿಂಗ್ ಮಾಡ್ತಾಯಿದ್ದೀವಿ. ಈ ಸಾಯಿಂಗಾಗಿ ನೋಡಿ, ಇದು ಕರೆಕ್ಟಾಗಿ ಒಂದು ನಮ್ಮ ಅಜ್ಜಿ ಅವರೆಲ್ಲ ಬಂದಿದ್ದರು ಬೀಜ ಊರಕ್ಕೆ, ಅವರು ತುಂಬ ಹೆಲ್ಪ್ ಮಾಡಿದರು. ನಮ್ಮ ಅಜ್ಜಿ ಬೀಜ ಊರ್ತಾ ಇದ್ದಾರೆ. ಬೀಜ ಊರಿ ಫೋರ್ ಟು ಫೈವ್ ಡೇಸಲ್ಲಿ ಎಕ್ಸಾಕ್ಟು ಕರೆಕ್ಟಾಗಿ ತ್ಯಾವ ಹದ ಇದ್ದರೆ ಫೋರ್ ಟು ಫೈವ್ ಡೇಸಲ್ಲಿ ಪಕ್ಕಾ ಇದು ಮೊಳಕೆ ಆಗುತ್ತೆ. ಎಕ್ಸಾಕ್ಟ್ ಫೋರ್ ಡೇಸ್ ನೋಡಿ ಮೊಳಕೆ ಕಾಣಿಸ್ತಿದೆ, ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿದೆ ನೋಡಿ.
ಇಲ್ಲಿದೆ ನೋಡಿ, ಮೊಳಕೆ ಆಗಿದೆ ಕರೆಕ್ಟಾಗಿ. ಇದು ಫೋರ್ ಡೇಸ್ ಫೋರ್ ಡೇಸಲ್ಲಿ ಅದು ಮೊಳಕೆ. ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಆಲ್ರೆಡಿ ನನ್ನ ಗಿಡಗಳು ಇನ್ನು ನಿಮಗೆ ಡೇ ಟು ಡೇಟು ಅಪ್ಡೇಟ್ ಪಕ್ಕ ಇರುತ್ತೆ. ಡೇ ಟು ಡೇ ಯಾವ್ಯಾವ ಥರ ಇದೆ ಗಿಡ ನನ್ನದು ಅಂತೆಲ್ಲ ಕೊಡ್ತಾ ಇರ್ತೀನಿ. ನಾನು ಈಗ ಎರಡು ಎಕರೆಗೆ ಸೋಯಿಂಗ್ ಮಾಡಿದ್ದೀನಿ. ಅದನ್ನು ನೀಟಾಗಿ ಚೆನ್ನಾಗಿ ಮೇಂಟೈನ್ ಮಾಡಿ ಬೆಳೆನ ಸಕ್ಸಸ್ ಮಾಡ್ತೀನಿ.